Welcome back to my YouTube channel friends. Friends, ಹಿಂದಿನ ನೋಡಿದ್ರೆ ನೋಡಿದರೆ ಇದರದ್ದೆಲ್ಲ ಗೇರ್ ಬಾಕ್ಸ್ ಮುರಿದಿತ್ತು. ಈಗ ಇದರದ್ದು ಗೇರ್ ಬಾಕ್ಸನ್ನು ಮತ್ತೆ ಚೇಂಜ್ ಮಾಡೋಣ ಇದರದ್ದು. ಈಗ ಇದನ್ನು ಮತ್ತೆ ಗೇರ್ ಬಾಕ್ಸು ಬೇರೆದೊಂದು ಮಾಡಿದ್ದೀನಿ, ಅದನ್ನ ಗೇರ್ ಬಾಕ್ಸ್ ಹಾಕೋಣ. ಈಗ ಈ ಗೇರ್ ಬಾಕ್ಸು ಎಲ್ಲ ಬಿಚ್ಚೋಣ ಬನ್ನಿ ಫ್ರೆಂಡ್ಸ್. ಈಗ ಯಾವ ರೀತಿ ಬಿಚ್ಚೋದಂತ ಈಗ ಈ ವಿಡಿಯೋದಲ್ಲಿ ನೋಡ್ತಾ ಇರಿ. ಬಿಚ್ಚಿ ಜೋಡಿಸ್ತೀನಿ, ಯಾವ ರೀತಿ ಜೋಡಿಸ್ತೀರಿ ಅಂತ ಗೇರ್ ಬಾಕ್ಸನ್ನು. ಇಲ್ಲೊಂದು ಗೇರ್ ಬಾಕ್ಸ್ ಇದೆ ನೋಡಿ, ಈ ಗೇರ್ ಬಾಕ್ಸನ್ನು ಇದಕ್ಕೆ ಹಾಕೋಣ ನೋಡಿ ಫ್ರೆಂಡ್ಸ್. ಈಗ ಇದೇ ಗೇರ್ ಬಾಕ್ಸನ್ನು ಇದಕ್ಕೆ ಹಾಕೋಣ. ಇದೇ ಗೇರ್ ಬಾಕ್ಸು ಇಲ್ಲಿದೆ ನೋಡಿ, ಈಗ ಕುಲ ಕಾಣಿಸುತ್ತೆ. ಇದೇ ಗೇರ್ ಬಾಕ್ಸು ಇದಕ್ಕೆ ಹಾಕೋದೀಗ ನೋಡಿ. ಇದು ನೋಡಿ, ಇದೇ ಗೇರ್ ಬಾಕ್ಸನ್ನು ಇದಕ್ಕೆ ತೆಗೆದು ಹಾಕೋಣ. ಇದೇ ಸೇಮ್ ಗೇರ್ ಬಾಕ್ಸು ಇದೆ, ಇಲ್ಲಿ ಹೋಗಿದೆ ಅಲ್ಲ, ಇಲ್ಲಿ ಮುರಿದಿದೆ ಇದು. ಇಲ್ಲಿ ಇದನ್ನು ತೆಗೆದಕ್ಕೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಈಗ ಯಾವ ರೀತಿ ತೆಗೆದು ಹಾಕೋದಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ಇದರದ ಗಾಲಿ ಬಿಚ್ತೀನಿ. ಈಗ ನೋಡಿ, ಇವೆರಡು ಗಾಲಿ ಬಿಚ್ಚೋಣ. ಈಗ ಕಡೆ ತಗೊಂಡು ನಟ್ ಬೋಲ್ಟ್ ಹಾಕಿಬಿಡ್ತೀನಿ. ಗಾಲಿ ಬಿಚ್ಚೋಣ. ಈಗ ಗಾಲಿ ಬಿಚ್ಚಿಬಿಟ್ಟು ಗೇರ್ ಬಾಕ್ಸನ್ನು ಸಪ್ರೇಟಾಗಿ ಗೇರ್ ಬಾಕ್ಸನ್ನು ತೆಗೆಯೋಣ. ನೋಡಿ, ಈ ರೀತಿ ಬಿಚ್ತೀನಿ. ಇನ್ನು ಸದ್ಯದಲ್ಲೇ ಇನ್ನೊಂದು ವೀಕ್ ಅಥವಾ ಇನ್ನೊಂದು ಹದಿನೈದು ದಿನದಲ್ಲಿ ಎಲ್ಲ ಥರ ಗಾಡಿಗಳನ್ನ ಮಾರಾಟ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಾರಿಗೆ ಬೇಕಾಗುತ್ತೆ ಅವರು ನನ್ನ ನಂಬರ್ಗೆ ಒಂದು ನಂಬರ್ ಹಾಕ್ತೀನಿ, ಆ ನಂಬರ್ಗೆ ಕಾಲ್ ಮಾಡ್ತಾಯಿರಿ ಎಲ್ಲರೂ. ಯಾರಿಗೆ ಬೇಕು ಅವ್ರಿಗೆ ಅವ್ರಿಗೆ ಕಳಿಸ್ತೀನಿ. ನೋಡ್ಕೊಳ್ಳಿ, ಈ ರೀತಿ ಬಿಚ್ತೀನಿ. ಇದನ್ನೊಂದು ಗಾಲಿ ಬಿಚ್ಚೋಣ, ಇದನ್ನೂ ಒಂದು ಬಿಚ್ತೀನಿ ಗಾಲಿ. ಈ ರೀತಿ ನೋಡೋಣ, ಇದೇ ರೀತಿ ಬಿಚ್ಚಬೇಕು ನೋಡಿ. ಈಗ ಬಿಚ್ಚಿ ತೆಗೆದಿದ್ದಾಯ್ತಲ್ಲ ಎರಡು ಗಾಲಿ ನೋಡಿ, ಈ ರೀತಿ ಇದೇ ರೀತಿ ನೋಡಿ ಫ್ರೆಂಡ್ಸ್. ಈಗ ಇದನ್ನು ಗೇರ್ ಬಾಕ್ಸನ್ನು ತೆಗೆಯೋಣ. ಗೇರ್ ಬಾಕ್ಸನ್ನು ಈ ರೀತಿ ಲೆಫರ್ ಹಿಡಿದು ಈ ರೀತಿ ಮುಂದೆ ತೆಗೆಯೋಣ. ಇದೇ ರೀತಿ ಬರುತ್ತೆ ನೋಡಿ. ಇದು ಗೇರ್ ಬಾಕ್ಸ್, ಇದು ಹೈಡ್ರಾಲಿಕ್ ಬಾರು ಈಚೆ ಹಿಂದ್ಗಡೆ ನಾವು ಇಲ್ಲಿ ಫಿಟ್ ಇದೆ ಫ್ರೆಂಡ್ಸ್. ಇದು ನೋಡಿ, ಇಲ್ಲಿ ಬೇರೆ ಕಡೆ ಫಿಟ್ ಇದೆ ಇದು. ಇದು ತೆಗೆಯೋಣ, ಇದು ಇಲ್ಲೇ ಇರಲಿ ಫ್ರೆಂಡ್ಸ್. ಇದು ಮುರ್ತಿ ಬರುತ್ತೆ ನೋಡಿ ಫ್ರೆಂಡ್ಸ್ ಇದು. ಈಗ ಇಲ್ಲೇ ಗೇರ್ ಬಾಕ್ಸ್ ಇದನ್ನು ಹೊಳ್ಳೆ ಇದನ್ನು ಇಲ್ಲಿ ಈ ರೀತಿ ಇಡೋಣ ಫ್ರೆಂಡ್ಸ್. ಈ ರೀತಿ ಇಟ್ಟು ಈಗ ಮತ್ತೆ ಇದಕ್ಕೆ ಹಚ್ಚೋಣ ಬನ್ನಿ ಫ್ರೆಂಡ್ಸ್. ಈಗ ಇಲ್ಲಾಂದರೆ ಈ ರೀತಿ ಕುಂದಿರುತ್ತೆ, ಅಂದರೆ ಈ ರೀತಿ ಕುಂದ್ರಲ್ಲ ಇದು, ಇದೇ ರೀತಿ ಕುಂದಿರುತ್ತೆ, ಹೀಗೆ ಕುಂದಿರುತ್ತೆ ಇದು. ಹೀಗೆ ಇದನ್ನು ಕೂತು ಕುಂಡ್ರಿಸಿ ಫೆವಿಕ್ವಿಕ್ ಹಾಕೋಣ.
ಇದೇ ರೀತಿ ಇದನ್ನು ಫಿಟ್ ಮಾಡಿಬಿಟ್ಟು ಪೇಕಿಗೆ ಹಾಕಬೇಕಾಗುತ್ತೆ. ಎರಡು ಕಡೆ ಗಾಡಿ ಸಮ ಇಟ್ಕೊಂಡು ಪೇಕಿಗೆ ಹಾಕೊಳ್ಳಿ, ಹಾಗೆ ಹಾಕಬೇಡಿ. ಎರಡು ಕಡೆ ಶಾಫ್ಟು ಸಮಾನಾಗಿರಬೇಕು, ಹೇರಾಪೇರಿ ಆಗ್ಬಾರ್ದು ಶಾಫ್ಟು. ಆಗಿದ್ದಾಗ ಪೇಕಿಗೆ ಹಾಕೊಳ್ಳಿ. ಪೇಕಿಗನ್ನು ತಗೋತೀನಿ ನಾನೀಗ ಪೇಕಿಗೆ ಹಾಕೊಳ್ಳೋಕ್ಕೆ. ಮತ್ತೆ ಒಂದು ಗೇರ್ ಬಾಕ್ಸ್ ಇದನ್ನು ಮಳೆ ರಿಪೇರಿ ಮಾಡ್ತೀನಿ ಫ್ರೆಂಡ್ಸ್. ಈ ಗೇರ್ ಬಾಕ್ಸನ್ನು ವಾಪಸ್ಸು ಇವು ಹೋಗಿದ್ದು ಇವೆರಡೇ ಹಲ್ಲು, ಇವೆರಡು ಹಲ್ಲನ್ನು ಚೇಂಜ್ ಮಾಡಿದರೆ ಮತ್ತೆ ಇದು ರಿಪೇರಿ ಆಯಿತು ಫ್ರೆಂಡ್ಸ್. ಈಗಿರೋದು ಇವೆರಡೇ ಹಲ್ಲು, ಮತ್ತೆ ಅವು ಇಲ್ಲ. ನೋಡ್ಕೊಳ್ಳಿ, ಇಲ್ಲಿ ಇವೆರಡೇ ಹೋಗಿರೋದು ನೋಡಿ. ಇಲ್ಲಿ ಇವೆರಡು ಹಲ್ಲನ್ನು ಬೇರೆದಾಗಿ ಚೇಂಜ್ ಮಾಡಿದ್ರೆ ಇದು ಮತ್ತೆ ಗೇರ್ ಬಾಕ್ಸು ಮೊದಲಿನ ಥರ ಬರೋಬ್ಬರಾಗುತ್ತೆ ಫ್ರೆಂಡ್ಸ್. ನಿಮಗೆ ಯಾರಿಗಾದರೂ ಗೇರ್ ಬಾಕ್ಸನ್ನು ನೋಡ್ಕೊಳ್ಳಿ, ಇದೇ ರೀತಿ ಮಾಡ್ಕೊಳ್ಳಿ. ನಿಮಗೆ ಯಾರಿಗಾದರೂ ಮಾಡ್ಕೋಬೇಕಾದ್ರೆ ಇದು ಪರ್ಫೆಕ್ಟ್ ಆಗುತ್ತೆ ಗೇರ್ ಬಾಕ್ಸು. ನೋಡ್ಕೊಳ್ಳಿ, ಈಗ ಇದೇ ರೀತಿ ಮಾಡ್ಕೋಬೇಕು. ಈಗ ವಾಪಸ್ಸು ನೋಡಿ, ಇದನ್ನು ಇಲ್ಲೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಸ್ವಲ್ಪ, ಯಾಕಂದರೆ ಅಲ್ಲಿ ಎಲ್ಲ ಅದರದ್ದು ಆಯಿಲ್ ಹತ್ತಿದೆ ಫ್ರೆಂಡ್ಸ್. ಅದು ಆಯಿಲ್ ಹತ್ತಿದೆಲ್ಲ ಅದರದ್ದು ಹೊಲಸಿಡಿದಿದೆ. ಎಲ್ಲ ಕ್ಲೀನ್ ಮಾಡ್ತೀನಿ ಒಂದು ಸ್ವಲ್ಪ. ಒಂದು ಸ್ವಲ್ಪ ಕ್ಲೀನಾಗಿ ಮಾಡ್ತೀನಿ. ಒಂದು ಸ್ವಲ್ಪ ಕ್ಲೀನ್ ಆದರೆ ಅದರದ್ದು ಆಯಿಲ್ ಅಂಶ ಹೋಗುತ್ತೆ. ಆಯಿಲಿನ ಅಂಶ ಹೋದರೆ ಬೇಕಿಗೂ ಸರಿಯಾಗಿ ಅಂಟ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಈಗ ನೋಡಿ, ಈಗ ಬರೋಬ್ಬರಾಯಿತು. ಈಗ ನೋಡ್ಕೊಳ್ಳಿ, ಇವಾಗ ವಾಪಸ್ಸು ಗೇರ್ ಬಾಕ್ಸನ್ನು ಹಾಕೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಈಗ ಕುಣ್ಸೋಣ. ಇದು ಗೇರ್ ಬಾಕ್ಸ್ ಅಲ್ಲ, ಇದನ್ನು ಈ ರೀತಿ ಇದನ್ನು ಈ ರೀತಿ ಸ್ಟ್ರೇಟಾಗಿ ಇರುತ್ತೆ ಇದೀಗ. ಯಾಕಂದರೆ ಅದನ್ನ ಮೊದಲಿಗೆ ಸ್ಟ್ರೇಟಾಗಿ ಬೆಡ್ಡಾಗಿ ಇಟ್ಟಿದ್ದೀನಿ. ಎರಡು ಕಡೆ ಸಮಾನಾಗಿ ನೋಡಿಕೊಂಡು ಪೇಕಿಕನ್ನು ಬಿಟ್ಬಿಡಬೇಕು. ನೋಡಿ ಈ ರೀತಿ ಬರೋಬ್ಬರ ಆಯ್ತಲ್ಲ, ಈ ರೀತಿ ಈಗ ಪೇಕಿಕನ್ನು ಬಿಡ್ತೀನಿ ನಾನು. ನೋಡಿ ಈಗ ಈಗ ಇದು ಬರೋಬ್ಬರ ಆಯ್ತು ನೋಡಿ ಫ್ರೆಂಡ್ಸ್. ಈಗ ಇದು ಬರೋಬ್ಬರಾಗಿ ಕುಂದಿರುತ್ತೆ.
Incoming voice call from Raju Anna.
ನೋಡ್ಕೊಳ್ಳಿ, ಈಗ ಇದು ಬರೋಬ್ಬರಾಗಿತ್ತೆ. ಸ್ವಲ್ಪ ಕಾಡಿಸುತ್ತೆ. ನಿಮಗೆ ಯಾವ ರೀತಿ ಬೇಕಾಗುತ್ತೆ ಆ ರೀತಿ ಹಚ್ಕೊಂಡು ಕುಂದಿಸ್ಕೊಳ್ಳಿ.
Incoming voice call from Raju Anna.
ನೋಡಿ ಈ ರೀತಿ ಕುಂದಿಸ್ಕೊಳ್ಳಿ. ನೋಡ್ಕೊಳ್ಳಿ, ಈ ರೀತಿ ಕೂತಲ್ಲ. ಈಗ ಈಗ ಗಾಲಿಯನ್ನು ಬಿಕ್ಕೋಬೇಕಾಗುತ್ತೆ. ನಿಮಗೆ ಯಾವ ಕಡೆ ಬೇಕೋ ಗಾಲಿ ಆ ಕಡೆ ಎಷ್ಟು ಸೈಜ್ ಬೇಕೋ ಬಿಕ್ಕೊಳ್ಳಿ. ನಾನು ಇಷ್ಟು ಬಿಕ್ಕೊಂಡು ಮತ್ತೆ ರೆಡಿ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ನೋಡಿದ್ರಲ್ಲ ಗೇರ್ ಬಾಕ್ಸನ್ನು ಯಾವ ರೀತಿ ಚೇಂಜ್ ಮಾಡೋದಂತ. ಈಗ ಮತ್ತು ನೋಡಿ, ಇದೇ ರೀತಿ ಆಯ್ತಲ್ಲ. ಈಗ ಹಾಕಿ ತೋರಿಸ್ತೀನಿ ಗಾಲಿಯನ್ನು. ನೋಡಿ, ಕರೆಕ್ಟ್ ಸೈಜಲ್ಲಿ ಕೂರ್ತಲ್ಲ, ನೋಡ್ಕೊಳ್ಳಿ. ಈಚೆ ಕಡೆ ಇದು ಗಾಲಿ, ಈ ಗಾಲಿ ಈಚೆ ಕಡೆ ಇದ್ದಿದ್ದು ನೋಡ್ಕೊಳ್ಳಿ. ನೋಡ್ಕೊಳ್ಳಿ, ಕರೆಕ್ಟ್ ಸೈಜಲ್ಲಿ ಕೂತಿದ್ದು ನೋಡ್ಕೊಳ್ಳಿ. ಈಗ ಕಾಣಿಸುತ್ತಲ್ಲ, ಇದೊಂದು ಸ್ವಲ್ಪ ಇದನ್ನಾಗಿದೆ, ಕರೆಕ್ಟ್ ಸೈಜಲ್ಲಿ ಕೂರ್ತಿದೆ, ಒಂದು ಸ್ವಲ್ಪ ಮುಂದ್ಗಡೆ ಕೂರ್ತಿದೆ. ಇದು ಬಿಗಿದ ತಕ್ಷಣ ಬರೋಬ್ಬರಾಗುತ್ತೆ ನೋಡಿ ಇಲ್ಲಿ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಕಂಟೆಂಟನ್ನು ತೊಗೊಂಬರ್ತೀನಿ ಮತ್ತೇನಾದರೂ. Okay, bye friends.